ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗದೀರಾ? ಎಲ್ಲರೂ ಆರಾಮದಿರಾ ಅಂತ ಅಂದ್ಕೊಂಡು ನೋಡ್ರಿ. ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ಟೈಮ್ ನೋಡ್ರಿ ಹತ್ತು ಗಂಟೆ ಆಗಿತ್ತು. ಹತ್ತು ಗಂಟೆ ಅನ್ನೋ ಅಷ್ಟರಲ್ಲಿ ಬೆಳಗಿನ ರೂಟೀನ್ ಮುಗಿಸ್ಕೊಂಡು ಹಾಗೆ ಅಡುಗೆ ಕೆಲಸನ ಮುಗಿಸ್ಕೊಂಡು ಈಗ ಹತ್ತು ಗಂಟೆಯಿಂದ ಬೆಳಗ್ಗೆ ನಾಷ್ಟ ಬೆಳಗಿನ ನಾಷ್ಟನ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಇವತ್ತಿನ ನಾಷ್ಟಕ್ಕಂತೇಳಿ ಮಹಾರಾಷ್ಟ್ರ ಸೈಡ್ ಅನ್ನುವಂಥ ಪೋಯನ ಮಾಡ್ಕೋತಾ ಇದ್ದೀನಿ. ಹಾಗೆ ನಮ್ಮ ಕರ್ನಾಟಕದ ಸೈಡು ಅವಲಕ್ಕಿ ಒಗ್ಗರಣೆನ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಇವತ್ತಿನ ರೂಟೀನಲ್ಲಿ ಏನೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ಆಲ್ರೆಡಿ ನಿಮಗೆ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ. ಇವತ್ತು ಎರಡು ಯೂಸ್ಫುಲ್ಲಾಗಿ ಆಗುವಂಥ ರೆಸಿಪಿಗಳನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಸಮ್ಮರಲ್ಲಿ ಯಾವ ರೀತಿ ನಾವು ವರ್ಷಕ್ಕಾಗುವಷ್ಟು ಹಪ್ಪಳನ ಮಾಡ್ಕೋತೀವಿ, ಹಪ್ಪಳ ಸಂಡಿಗೆನ ಮಾಡ್ಕೋತೀವಿ, ತುಂಬಾ ಈಸಿಯಾಗಿ ಮಸ್ತಾಗಿ ಮಾಡುವಂಥ ಒಂದು ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಕ್ಯಾರೆಟ್ ಹಲ್ವಾ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ತುಂಬಾ ಕ್ಯಾರೆಟ್ ಅಂತೂ ಆರೋಗ್ಯಕ್ಕೆ ಇನ್ನೂ ಒಳ್ಳೆಯದು, ಕಣ್ಣಿಗಂತೂ ಇನ್ನೂ ಒಳ್ಳೆಯದು ಫ್ರೆಂಡ್ಸ. ಹಾಗೆ ನಾಷ್ಟನೆಲ್ಲ ಮುಗಿಸ್ಕೊಂಡು ಈಗ ಬಟ್ಟೆನ ಹೊರಗೆ ಒಣ ಹಾಕೋತಿದ್ದೀರಿ ಫ್ರೆಂಡ್ಸ. ಬೆಳಗ್ಗೆ ಇವೆಲ್ಲ ಕೆಲಸ ಮುಗಿಸ್ಕೊಂಡ ನಂತರನೇ ನಾವೇನಾದರೂ ಸಮ್ಮರ್ ಕೆಲಸ ಮಾಡಬೇಕಾದ್ರೆ ಈಸಿ ಆಗುತ್ತೆ ನೋಡಿರಿ. ಯಾಕಂದರೆ ಇವೆಲ್ಲ ಕೆಲಸಗಳು ಬಾಕಿ ಇದ್ದು ಅಂದ್ರೆ ಆ ಕೆಲಸ ಮಾಡೋ ಟೈಮ್ದಾಗ ಇನ್ನೂ ಕೆಲಸ ಐತೆಲ್ಲ ಐತೆಲ್ಲ ಅಂತ ಈ ರೀತಿ ವಿಚಾರ ಬರ್ತಾವೆ. ಆದರೆ ಸಂಡಿಗೆ ಪಿಂಡ್ಗೆ ಅಂದರೆ ಬಿಸಿಲಿಗೆ ಹಾಕೋ ಕುರುಡಿಗೆ ಆದ್ರೆ ಬೆಳಗ್ಗೆ ಅದನ್ನು ಬಿಸಿಲು ಬರೋ ಅಷ್ಟರಲ್ಲಿ ಮಾಡಿಕೊಂಡು ಆಮೇಲೆ ಮನೆ ಮನೇನ ಕೆಲಸನ ಮಾಡ್ಕೋಬೋದು ರೀ ಫ್ರೆಂಡ್ಸ್. ಆದರೆ ನಾನು ಮಾಡ್ತಾಯಿರೋದು ಪಾಪಡ್ ರೀ ಫ್ರೆಂಡ್ಸ, ಅಕ್ಕಿ ಪಾಪಡು ತುಂಬಾ ಮಸ್ತ್ ಬರ್ತವೆ. ಹಾಗೆ ನೋಡಿರಿ, ಈಗ ಎಲ್ಲ ರೂಟೀನ ಮುಗಿಸ್ಕೊಂಡು ಟೈಮ್ ಹನ್ನೊಂದು ಗಂಟೆ ಆಯಿತು. ಹನ್ನೊಂದು ಗಂಟೆಯಿಂದ ಈ ಕೆಲಸಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ರೀ. ಎರಡೂ ಸೈಡು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಮಾಡುವಂಥ ಹಪ್ಪಳದ ಹಿಟ್ಟು ರೀ ಫ್ರೆಂಡ್ಸ, ತುಂಬಾ ಸಾಫ್ಟ್ ಆಗ್ತದೆ, ತುಂಬಾ ಮಸ್ತ್ ಆಗ್ತದೆ. ಒಂದು ಹಪ್ಪಳ ಕೂಡ ಸೀಳಂಗಿಲ್ಲ, ಮುರಿಯಂಗಿಲ್ಲ, ಹರಿಯಂಗಿಲ್ಲ, ಅಷ್ಟು ಮಸ್ತ್ ಆದಂಥ ಹಪ್ಪಳನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ನೋಡಿರಿ, ನಾನು ಅಕ್ಕಿನ ಮೊದಲಿಗೆ ಒಂದು ಎರಡು ಮೂರು ಎರಡರಿಂದ ಮೂರು ಸರಿ ಅಕ್ಕಿನ ತೊಳೆದು ಹಾಕ್ಕೊಂಡು ನೆರಳಲ್ಲಿ ಒಣಗಿಸ್ಕೊಂಡು ಆಮೇಲೆ ಅದು ಹಿಟ್ಟನ್ನ ಬೀಸ್ಕೊಂಬಂದಿದ್ರಿ ಫ್ರೆಂಡ್ಸ. ಬೇಕಿದ್ದರೆ ಕೆಲವೊಬ್ಬರು ಬರೀ ಅಕ್ಕಿ ಏನಿರುತ್ತಲ್ರಿ ಅದೆಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಹಿಟ್ಟನ್ನ ಮಾಡ್ಕೊಂಬರ್ತಾರೆ. ಆದ್ರೆ ನಾನು ಅಕ್ಕಿನ ಒಂದು ಎರಡರಿಂದ ಮೂರು ಸಾರಿ ನೀರಲ್ಲಿ ತೊಳ್ಕೊಂಡು ಅದನ್ನು ಪ್ಯಾನಿನ ಗಾಳಿಗೆ ಹಾಕ್ಕೊಂಡು ಒಣಗಿಸ್ಕೊಂಡು ಆನಂತರ ಅದನ್ನು ಬೀಸ್ಕೊಂಬಂದಿದ್ರು ಫ್ರೆಂಡ್ಸ, ಗಿರಣಿಗೆ ಹಾಕ್ಕೊಂಡು ಬಂದಿದ್ದು. ಆ ಹಿಟ್ಟನ್ನ ತೊಗೊಂಡೀಗ ಪಾಪಡನ್ನ ಮಾಡ್ಕೋತಾ ಇದ್ದೀನಿ. ತೊಳೆಯೋದ್ರಿಂದ ಏನಾಗುತ್ತೆ ರೀ, ಅಕ್ಕಿ ಪಳ್ಪಳಾಗ್ತವೆ. ಅದೇ ರೀತಿ ಹಪ್ಪಳ ಕೂಡ ತುಂಬಾ ಸಾಫ್ಟಾಗಿ ಬಾಯಲ್ಲಿಟ್ಟರೆ ಕರಗುವಂಥ ಹಪ್ಪಳ ರೆಡಿ ಆಗ್ತಾವ್ರಿ ಫ್ರೆಂಡ್ಸ. ಒಂದು ಹತ್ತು ನಿಮಿಷದ ಕೆಲಸಕ್ಕೋಸ್ಕರ ನಾವು ಹಾಗೆ ಅಕ್ಕಿ ಅಕ್ಕಿನ ಹಾಗೆ ಬೀಸ್ಕೊಂಬಂದು ಹಿಟ್ಟನ್ನ ರೆಡಿ ಮಾಡಿಕೊಂಡು ನಾವು ಅಕ್ಕಿ ಪಾಪಡ್ ಮಾಡೋದ್ರಿಂದ ಅಷ್ಟೊಂದು ಮೃದುವಾಗಿ ಸಾಫ್ಟಾಗಿ ಬರಲ್ಲ ಅಂತ ನಾ ಅಂದ್ಕೊಂಡೀನಿ ರೀ ಫ್ರೆಂಡ್ಸ. ಈಗ ನಾನು ಒಂದು ನಾಲ್ಕು ಗ್ಲಾಸ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಪಾಪಡ್ ಖಾರ ಅಂತ ಸಿಗುತ್ತೆ ನೋಡಿರಿ, ಆ ಪಾಪಡ್ ಖಾರ ಕೂಡ ಒಂದು ಸ್ವಲ್ಪ ಕಣ್ಣಿ ಇತ್ತು ಅಂದ್ರೆ ಸ್ವಲ್ಪ ಕಲ್ಲಿನ ಟೈಪ್ ಇತ್ತು, ಅದನ್ನು ನಾನು ಜಜ್ಕೊಂಡು ಅಂದರೆ ಪೌಡ್ರನ್ನ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಹಾಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪನ್ನ ಹಾಕೋಬೇಕ್ರಿ. ಬೇಕಿದ್ದರೆ ನೀವು ಜೀರಿಗೆ ಹಾಕ್ಕೊಂಡ್ರು ಕೂಡ ಓಕೆ ರೀ ಫ್ರೆಂಡ್ಸ. ನಾನು ಜೀರಿಗೆನ ಸೇರಿಸ್ತಾ ಇಲ್ಲ, ಯಾಕಂದರೆ ಜೀರಿಗೆ ಇದು ಹಿಟ್ಟು ಕುದಿಯೋದ್ರಿಂದ ಪೂರ್ಣ ಜೀರಿಗೆ ಕಲರೆಲ್ಲ ಹಿಟ್ಟಿಗೆ ಬಿಟ್ಕೊಂಡು ಬಿಡ್ತದೆ ರೀ. ನೋಡ್ಲಿಕ್ಕಷ್ಟು ಇದು ಅನ್ಸಂಗಿಲ್ಲ. ಇಷ್ಟೇ ಬರೀ ಪಾಪಡ್ ಖಾರ ಮತ್ತು ಉಪ್ಪನ್ನ ಹಾಕಿ ಮಾಡಿ ನೋಡಿ. ಈಗ ಮಾರ್ಕೆಟಲ್ಲಿ ಸಿಗ್ತಾವೆ ನೋಡಿರಿ ಫ್ರೆಂಡ್ಸ. ನಿಮ್ಗೆ ಎಕ್ಸಾಂಪಲ್ ಹೇಳಬೇಕು ಅಂದ್ರೆ ಕರೆಕ್ಟಾಗಿ ನಿಮಗೂ ಕೂಡ ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಸ್ವಲ್ಪ ಲಕ್ಷ್ಯದಲ್ಲಿ ಬರಬೇಕು ಅಂದ್ರೆ ಈ ಬಸ್ನೊಳಗೆ ಅದು ಹೋಗುವಾಗ ನೋಡಿರಿ ಮಾರ್ತಿರ್ತಾರೆ, ವಾ ಹತ್ತು ರೂಪಾಯಿಗೆ ನಾಲ್ಕು ಪಾಪಡ ಅಥವಾ ಐದು ಪಾಪಡ ಅಂತ ಹಿಂಗೇನೋ ಮಾರ್ತಿರ್ತಾರೆ. ಅದೇ ಸೇಮ್ ಟೇಸ್ಟ್ ಆಗುವಂಥ ಹಪ್ಪಳನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರೋದು ನೋಡಿರಿ. ಈ ಥರ ಏನು ನಾರ್ಮಲಾಗಿ ಬಜ್ಜಿ ಹಿಟ್ಟನ್ನ ಕಲಿಸ್ತೀವಲ್ಲ ಫ್ರೆಂಡ್ಸ್, ಆ ರೀತಿ ನೀರನ್ನ ಹಾಕ್ಕೊಂಡು ಹಿಟ್ಟನ್ನ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಕುಕ್ಕರ್ ಡಬ್ಬಿನ ತೊಗೊಂಡಿದ್ದೀನಿ ಫ್ರೆಂಡ್ಸ. ಕುಕ್ಕರ್ ಡಬ್ಬಿಗೆ ಒಂದು ಸ್ವಲ್ಪನ ಎಣ್ಣೆನ ಅಪ್ಲೈ ಮಾಡ್ಕೊಂಡಿದ್ದೀನಿ. ಹಾಗೆ ಬಿಟ್ಟರು ಕೂಡ ಓಕೆ ರೀ, ನಾನು ಒಂದು ಸ್ವಲ್ಪ ಎಣ್ಣೆ ಅಪ್ಲೈ ಮಾಡ್ಕೊಂಡಿದ್ದೀನಿ. ಅದನ್ನು ನಾನೀಗ ಮುಕ್ಕಾಲು ಭಾಗ ಹಾಕೋತಾ ಇದ್ದೀನಿ ರೀ. ಪೂರ್ಣ ಹಾಕೋಬಾರ್ದು, ಯಾಕಂದರೆ ಹಿಟ್ಟು ಕುದ್ ಕೂಡಲೇ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಆಗುತ್ತೆ. ಅದ್ರ ಸಲುವಾಗಿ ಮುಕ್ಕಾಲು ಭಾಗನ ಹಾಕ್ಕೊಂಡು ಈಗ ಕುಕ್ಕರಲ್ಲಿ ನೀರು ಕೂಡ ಕಾದಿದೆ ರೀ ಫ್ರೆಂಡ್ಸ. ಅದಕ್ಕೆ ನಾನೀಗ ಈ ಕುಕ್ಕರಲ್ಲಿ ಎರಡು ಡಬ್ಬಿನ ಇಟ್ಕೋತಾ ಇದ್ದೀನಿ. ಮೇಲ್ಗಡೆ ಒಂದು ಪ್ಲೇಟ್ನ ಇಟ್ಕೊಂಡು ಕ್ಲೋಸ್ ಮಾಡಿಕೊಂಡು ಇದು ಕಮ್ಮಿ ಅಂದ್ರೆ ಒಂದು ಹನ್ನೆರಡರಿಂದ ಹದಿನೈದು ವಿಜಿಲ್ ಆದರೂ ಕೂಡ ಓಕೆ ರೀ ಫ್ರೆಂಡ್ಸ. ಯಾಕಂದ್ರೆ ಒಂದೊಂದು ಕುಕ್ಕರ್ ಏನಾಗುತ್ತೆ ಸ್ವಲ್ಪ ಬೇಗನೆ ವಿಜಿಲ್ ಆಗ್ತವೆ, ಇನ್ನೊಂದು ಕುಕ್ಕರ್ ಒಂದು ಸ್ವಲ್ಪ ಲೇಟಾಗಿ ವಿಜಿಲ್ ಆಗ್ತವೆ. ಅದ್ರ ಸಲುವಾಗಿ ಒಂದು ಹತ್ತರಿಂದ ಹನ್ನೆರಡು ವಿಜಿಲ್ ಆದ್ರಂತೂ ತುಂಬಾ ಸಾಫ್ಟಾಗಿ ಬರ್ತದೆ ಹಿಟ್ಟು. ನೋಡಿರಿ ಈಗ ಹಿಟ್ಟು ಕೂಡ ಆಯ್ತು ರೀ ಫ್ರೆಂಡ್ಸ. ಈ ರೀತಿ ಒಂದು ಚಾಕುನ ತೊಗೊಂಡು ನಾನು ಹಿಟ್ಟಲ್ಲಿ ಅದ್ದಿ ತೋರಿಸ್ತಾ ಇದ್ದೀನಿ. ಹಸಿ ಹಿಟ್ಟು ಇತ್ತಂದರೆ ಅದು ಚಾಕುಗೆ ಅಂಟ್ಕೊಂಡು ಬರ್ತಿತ್ತು. ಕ್ಲಿಯರಾಗಿ ಮಸ್ತಾಗಿ ಹಿಟ್ಟು ಕೂಡ ರೆಡಿಯಾಗಿದೆ ರೀ ಫ್ರೆಂಡ್ಸ. ನೋಡಿರಿ ಕಾಣಿಸ್ತಾ ಇದೆ. ಇಡುವಾಗ ಅಕ್ಕಿ ಹಿಟ್ಟು ವೈಟ್ ಕಲರ್ ಕಾಣಿಸ್ತಾ ಇತ್ತು, ಈಗ ಎಲ್ಲ ಕುದ್ ಕೂಡಲೇ ಆ ಕಲರ್ ಕೂಡ ಚೇಂಜ್ ಆಗಿದೆ ರೀ ಫ್ರೆಂಡ್ಸ. ಅದಕ್ಕೆ ನಾನೀಗ ಒಂದು ಪ್ಲಾಸ್ಟಿಕ್ ಕವರ್ನ ತೊಗೊಂಡಿದ್ದೀನಿ. ಒಂದು ಎರಡರಿಂದ ಮೂರು ನಿಮಿಷ ಒಂದು ಸ್ವಲ್ಪ ಬಿಸಿ ಆರೋ ತನಕ ಬಿಟ್ಕೊಂಡು ಅದ ನಂತರ ನಾನು ಈ ಕವರ್ಗೆ ಹಾಕೋತಾ ಇದ್ದೀನಿ ರೀ. ಈಗ ಒಂದು ಅರ್ಧ ಬಟ್ಲಾಗುವಷ್ಟು ಎಳ್ಳು ಕೂಡ ಬಿಳಿ ಎಳ್ಳನ್ನ ಸೇರಿಸ್ಕೋತಾ ಇದ್ದೀನಿ ರೀ. ಬೇಕಿದ್ರೆ ನೀವು ಕಪ್ ಎಳ್ಳು ಕೂಡ ಸೇರಿಸ್ಕೋಬೋದು. ಇದು ನೋಡಿರಿ ನಾನು ಚಪಾತಿ ಮಾಡೋ ಲಟ್ಟಣಿಗೆಯಿಂದ ಈ ರೀತಿ ಫ್ರೆಶ್ ಮಾಡ್ಕೋತಾ ಇದ್ದೀನಿ. ತುಂಬಾ ಸಾಫ್ಟ್ ಆಗಬೇಕು ಹಿಟ್ಟು. ಈ ರೀತಿ ಲಟ್ಸೋದ್ರಿಂದ ಹಪ್ಪಳ ಮಾತ್ರ ಭಾರಿ ಮಸ್ತ್ ಬರ್ತಾವ್ರಿ ಫ್ರೆಂಡ್ಸ. ಹದ ಆಗಬೇಕು ಹಿಟ್ಟು, ಹದ ಆದ್ರೇ ಹಪ್ಪಳಕ್ಕೊಂದು ರುಚಿ ಕೊಡ್ತದೆ ನೋಡಿರಿ. ನೋಡಿ ಈ ರೀತಿ ಹಿಟ್ಟು ಸಾಫ್ಟಾಗಿ ರೆಡಿ ಆಯಿತು. ಸಾಕಷ್ಟು ಜನ ಕೇಳ್ತಾ ಇದ್ರೆ ಸಿಸ್ಟರ್ ಎಷ್ಟು ಹಪ್ಪಳ ಮಾಡ್ತೀರಾ ನೀವು ಅಂಥೇಳಿ. ಹಾಗೆ ನನ್ನ ಫ್ರೆಂಡ್ಸ್ ಸರ್ಕಲಲ್ಲಿ ಕೂಡ ಎಷ್ಟರೇ ಮಾಡ್ತೀವ ನೀ ಹಪ್ಪಳ ಅಂತ ಈ ರೀತಿ ಮೆಸೇಜ್ಗಳು ಬರ್ತಿರ್ತಾವೆ. ಫೋನಲ್ಲಿ ಫೋನ್ ಮಾಡಿದಾಗ ಕೂಡ ಈ ರೀತಿ ವಿಚ ಅಂತಿರ್ತಾರೆ ಫ್ರೆಂಡ್ಸ್. ಯಾಕಂದ್ರೆ ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಆಗಿರೋದ್ರಿಂದ ನಮ್ಗೆ ಸಿಕ್ಕಾಪಟ್ಟೆ ಹತ್ತು ಬಿಡ್ತಾವೆ. ಏನೇ ಸಣ್ಣ ಪುಟ್ಟ ಕಾರ್ಯಕ್ರಮ ಆದರೂ ಕೂಡ ಒಂದೊಂದು ನಾವು ಇವತ್ತು ಒಂದಿನ ಮಾಡಿರೋ ಹಪ್ಪಳ ಒಂದು ದಿನದಲ್ಲಿ ಕರಿಯಕ್ಕೆ ಬೇಕಾಗ್ತಾವಂದ್ರೆ ಹಪ್ಪಳ ಬಾಡಿಸ್ಕೊಳ್ಳೋಕ್ಕೆ ಕರಿತಿರ್ತೀವಿ ಫ್ರೆಂಡ್ಸ, ಫ್ರೈ ಮಾಡ್ಕೋತಿರ್ತೀವಿ. ಅದ್ರ ಸಲುವಾಗಿ ನಾವು ಜಾಸ್ತಿ ಪ್ರಮಾಣದಲ್ಲಿನೇ ವರ್ಷವಿಡೀ ಕೂಡ ಆಗುವಷ್ಟು ಹಪ್ಪಳನ ಮಾಡ್ಕೋತೀವಿ. ಈ ನೋಡ್ರಿ, ನಾನು ಉಳ್ಳೆಗಳನ್ನು ಮಾಡಿ ಕೊಡ್ತಾ ಇದ್ದೀನಿ. ಹಾಗೆ ಅತ್ತೆ ಈ ರೀತಿ ಏನು ಹಪ್ಪಳದ ಮಣಿ ಯಂತ್ರ ಸಾಕಷ್ಟು ಎಲ್ಲ ಎಲ್ಲರಿಗೂ ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಗೊತ್ತಿದ್ದೇ ಇರುತ್ತೆ. ಈ ರೀತಿ ಮಣಿಯಿಂದ ತಳಗಡೆ ಒಂದು ಮೇಲ್ಗಡೆ ಒಂದು ಪೇಪರ್ನ ಹಾಕ್ಕೊಂಡು ಈ ರೀತಿ ಪೇಪರ್ ಸಹಾಯದಿಂದ ಬೇಕಾದ ಆಕಾರಕ್ಕೆ, ಸಾರಿ ಬೇಕಾದ ಸೈಜಿಗೆ, ಅಂದರೆ ಸ್ವಲ್ಪ ದೊಡ್ಡ ಬೇಕಿದ್ರೆ ದೊಡ್ಡ, ಇಲ್ಲಾಂದರೆ ಇನ್ನೂ ಒಂದು ಸ್ವಲ್ಪ ಸಣ್ಣ ಬೇಕಿದ್ರೆ ಸಣ್ಣ ಕೂಡ ನಾವು ಹಪ್ಪಳನ ರೆಡಿ ಮಾಡ್ಕೋಬೋದು ರೀ ಫ್ರೆಂಡ್ಸ. ಯಾಕಂದರೆ ಈ ಹಿಟ್ಟು ಮಾಡೋದು ಕ್ಲಿಯರಾಗಿ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಕೆಲವೊಬ್ಬರು ಒಣ ಹಿಟ್ಟು ಅಂದರೆ ಆ ರೊಟ್ಟಿ ಜೋಳದ ರೊಟ್ಟಿ ಮಾಡುವಾಗ ನಾವು ಹಿಟ್ಟನ್ನ ಯಾವ ರೀತಿ ಜಿಗಿ ಕಲಿಸ್ತೀವಿ ಆ ರೀತಿ ಮಾಡ್ಕೊಂಡು ಕೂಡ ಮಾಡ್ತಾರೆ ಫ್ರೆಂಡ್ಸ್. ಅದು ಅಷ್ಟೊಂದು ಸರಿಯಾಗಿ ಪಾಪಡ ಅಳ್ಳಂಗಿಲ್ರಿ, ಅಂದ್ರೆ ಮೃದುವಾಗಿ ಸಾಫ್ಟಾಗಿ ಬರೋಂಗಿಲ್ಲ ತಿನ್ನುವಾಗ. ಅದ್ರ ಸಲುವಾಗಿ ನಾನು ಪ್ರತಿ ವರ್ಷ ಕೂಡ ಇದೇ ರೀತಿಯೇ ಕುಕ್ಕರಲ್ಲಿ ಹಿಟ್ಟನ್ನ ಬೇಯಿಸ್ಕೊಂಡು ಮಾಡಿ ನೋಡಿ ಫ್ರೆಂಡ್ಸ, ತುಂಬಾ ಟೇಸ್ಟ್ ಆಗ್ತಾವೆ, ತುಂಬಾ ಮಸ್ತ್ ಆಗ್ತಾವೆ. ಈ ರೆಸಿಪಿ ಮತ್ತೆ ಇನ್ನೊಮ್ಮೆ ಮಾಡಬೇಕು ಅಂತೀರ. ಅದೇ ರೀತಿ ಒಂದು ಒನ್ ಅವರ್ ಎರಡು ಅವರ್ ನಾನು ಫ್ಯಾನಿನ ಗಾಳಿಗೆ ಬಿಟ್ಕೊಂಡು ಆನಂತರ ಹೊರಗಡೆ ತಂದು ಹಾಕಿದ್ರಿ ಫ್ರೆಂಡ್ಸ. ಸ್ವಲ್ಪ ಎಳ್ಳಿನ ಪ್ರಮಾಣ ಕೂಡ ಜಾಸ್ತಿ ಆಗಿದೆ, ನೋಡ್ಕೊ ನೋಡಿದ್ರು ಕಾಣ್ತಿರ್ಬೋದು ನಿಮ್ಗೆ, ಸಾರಿ. ಈಗ ನೋಡ್ರಿ ಹೊರಗಡೆ ಹಪ್ಪಳ ಕೂಡ ಒಣಗ್ತಾ ಇದ್ದು, ಹಾಗೆ ಸಂಜೆ ಎಲ್ಲ ಕೆಲ ಸಾರಿ ಮಧ್ಯಾಹ್ನ ಎಲ್ಲ ಕೆಲಸನ ಮುಗಿಸ್ಕೊಂಡು ಈಗ ಟೈಮ್ ಆಲ್ರೆಡಿ ನಾ ಐದು ಗಂಟೆ ಆಗಿದೆ. ಐದು ಗಂಟೆಯಿಂದ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಐದು ಗಂಟೆ ಆಯಿತು, ನಮ್ಮ ರೂಟೀನ್ ಚಹಾ ರೂಟೀನ್ ಸ್ಟಾರ್ಟ್ ಆಗಿದೆ. ಚಹಾ ಮಾಡೋದಾಗಿರ್ಬೋದು, ಹಾಲು ಕಾಸೋದಾಗಿರ್ಬೋದು. ಹಾಗೆ ಇವತ್ತೊಂದು ಐರನ್ ಕಡಾಯಿನ ತೊಗೊಂಡು ಬಂದಿದ್ದಾರೆ ಫ್ರೆಂಡ್ಸ್. ಅದನ್ನು ನಾನು ಯಾವ ರೀತಿ ಯೂಸ್ ಮಾಡೋಕ್ಕಿಂತ ಮುಂಚೆ ಯಾವ ರೀತಿ ಮಾಡಿಕೊಂಡು ನಾನು ಬಳಕೆನ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದೊಳಗೆ ತೋರಿಸ್ಕೊಟ್ಟಿದ್ದೀನಿ ನೋಡ್ರಿ ಫ್ರೆಂಡ್ಸ. ಯಾಕೆ ಕಬ್ಬಿಣದಿರೋದ್ರಿಂದ ಮೊದಲು ಅದು ಜಂಗ್ ಏನು ಅಂತಿರ್ತೀವಲ್ರಿ, ಅದನ್ನೆಲ್ಲ ಕ್ಲಿಯರಾಗಿ ಅತ್ ಅಕಸ್ಮಾತ್ ಮೇಲ್ಗಡೆ ಪಾಲಿಸ್ ಇತ್ತು ಅಂದರೂ ಕೂಡ ನಾವು ಡೈರೆಕ್ಟಾಗಿ ಬರೀ ಸಾಬೂನಿಂದ ತೊಳ್ಕೊಂಡ್ರೆ ಅದು ಅಷ್ಟೊಂದು ನೀಟಾಗಿ ಹೋಗಂಗಿಲ್ಲ ಅಂದ್ಕೊಂಡು ಇವತ್ತೊಂದು ಈ ಉಳ್ಳಾಗಡ್ಡಿನ ಬಳಸ್ಕೊಂಡು ನಾನು ಕಡಾಯಿನ ಯಾವ ರೀತಿ ಯೂಸ್ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಾಗ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿರಿ. ನೀವು ಕೂಡ ಯಾವ ರೀತಿ ಮಾಡ್ತೀರಿ ಅಥವಾ ಮಾ ಇದೇ ರೀತಿ ಮಾಡ್ತೀರಾ ಅಥವಾ ಇದೇ ರೀತಿ ಮಾಡಿದ್ದೀರಾ ಅನ್ನೋದನ್ನು ಕೂಡ ತಿಳಿಸಿ ಫ್ರೆಂಡ್ಸ್. ಈಗ ಹಾಗೆ ಚಹಾ ಕೂಡ ರೆಡಿ ಆಗ್ತಾಯಿದೆ. ಅಷ್ಟರಲ್ಲಿ ಇದನ್ನು ರೆಡಿ ಮಾಡ್ಕೋಬೇಕು ಅಂದ್ಕೊಂಡು ನಾನು ಒಂದು ಕೆಲಸ ಮಾಡುವಾಗ ಒಂದೇ ಕೆಲಸ ಮಾಡಿ ರೂಢಿ ಇಲ್ಲರಿ ಫ್ರೆಂಡ್ಸ್. ಒಂದು ಕೆಲಸ ಮಾಡುವಾಗ ಇನ್ನೊಂದು ಕೆಲಸ ಕೂಡ ನನ್ಗೆ ಫಾಸ್ಟಾಗಿ ಅರ್ಜೆಂಟಾಗಿ ಆಗ್ತಿರಬೇಕು. ಅದ್ರ ಸಲುವಾಗಿ ಆ ಕಡೆ ಚಹಾ ಮತ್ತು ಹಾಲನ್ನ ಕಾಯ್ಸ ಕಾಯಕ್ಕೆ ಇಟ್ಕೊಂಡು ಈ ಕಡೆ ಕಡಾಯಿ ಕೂಡ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡೆ ರೀ ಫ್ರೆಂಡ್ಸ.
ನನ್ನ ಮಗನಿಗೆ ಹಾಲ ಬೋರ್ಮಿಟ ಹಾಕಿ ಕೊಡುವಷ್ಟರಲ್ಲಿ ಇಲ್ಲಿ ನಾ ಇಟ್ಟಿರುವಂಥ ಚಹಾ ಕೂಡ ಉಕ್ಕಿ ಬಿಡ್ತ್ರಿ ಫ್ರೆಂಡ್ಸ. ಈಗ ತಾನೇ ಕ್ಲೀನ್ ಮಾಡಿಕೊಂಡು ಕಾಣಿಸ್ತಾ ಇದೆ ನಿಮ್ಗೆ. ಎಲ್ಲ ಬಾಂಡೆಗಳನ್ನು ತೊಳ್ಕೊಂಡು ಇನ್ನೂ ಕೂಡ ಟ್ರೇದೊಳಗೆ ಇಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ಮತ್ತೆ ಕಿಚನ್ ಒಳಗೆ ಕೆಲಸ ಸ್ಟಾರ್ಟ್ ಇದ್ರೆ ಫ್ರೆಂಡ್ಸ. ಅಡುಗೆ ಮನೆ ಕೆಲಸ ಪ್ರತಿ ಕ್ಷಣ ಕೂಡ ಈಗ ಆಗಿದೆ ಅಂತ ಅನ್ನೋ ಹಾಗೆ ಇಲ್ಲ ರೀ. ನೆಕ್ಸ್ಟ್ ಮತ್ತು ನೆಕ್ಸ್ಟ್ ಒನ್ ಅವರ್ನಾಗೆ ಮತ್ತೊಂದು ಕೆಲಸ ಸ್ಟಾರ್ಟ್ ಇರುತ್ತೆ. ಹಾಗೆ ನೋಡಿರಿ, ಈ ಚಹಾ ಮಾಡ್ಕೋತಾ ಇದ್ದೆ, ಮತ್ತು ಗ್ಯಾಸ್ ಕೂಡ ಗಲೀಜು ಮಾಡಿಕೊಂಡೆ, ಮತ್ತು ಈಗ ಆ ಕೆಲಸ ಕೂಡ ಸ್ಟಾರ್ಟ್ ಮಾಡ್ಕೋಬೇಕ್ರಿ. ಇದೇ ರೀತಿ ಇರುತ್ತೆ ಪ್ರತಿಯೊಬ್ಬರ ಹೆಣ್ಮಕ್ಳದ್ದು ಕೂಡ. ಆಯ್ತಪ್ಪ ಕೆಲಸ ಎಂಡ್ ಆಯ್ತು, ಇನ್ನೇನು ಮುಗೀತು ಕೆಲಸ ಇನ್ನು ಮ್ಯಾಗತ್ತ ಅನ್ನೋ ಹಾಗೆ ಇಲ್ಲ ನೋಡಿರಿ ಫ್ರೆಂಡ್ಸ. ಪ್ರತಿಯೊಬ್ಬರಿಗೂ ಅದೇ ರೀತಿ ಇರುತ್ತೆ. ನೋಡಿ, ಈಗ ನಾನು ಒಂದು ಮೀಡಿಯಮ್ ಸಹಿತ ಉಳ್ಳಾಗಡ್ಡಿನ ಹಾಕ್ಕೊಂಡಿದ್ದೀನಿ ರೀ. ಅದು ಸಿಪ್ಪೆ ಕೂಡ ಸಿಪ್ಪೆ ಸಮೇತ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಇದು ನಾನು ಯಾವುದೇ ರೀತಿ ಒಗ್ಗರಣೆ ಹಾಕ್ತಾಯಿಲ್ಲ, ಕಡಾಯಿನ ಬಳಕೆ ಮಾಡ್ಕೋತಾ ಇದ್ದೀನಿ. ನಮ್ಮ ಕಡೆ ಇದನ್ನು ಏನಾದರೂ ಬಳಸ್ಬೇಕಂದ್ರೆ ಈ ರೀತಿ ಕಬ್ಬಿಣ ಕಡಾಯಿ ಆಗಿರ್ಬೋದು, ಕಬ್ಬಿಣ ಹಂಚಾಗಿರ್ಬೋದು, ಹೊಸ ಕಬ್ಬಿಣ ಹಂಚು ತಂದಾಗ ಕೂಡ ಒಂದು ಉಳ್ಳಾಗಡ್ಡಿ ಅಥವಾ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಮೊದಲು ಒಂದಿನ ಕಾಯಿಸ್ಕೊಂಡು ನಂತರ ನೆಕ್ಸ್ಟ್ ಡೇ ನಾವು ಅದನ್ನು ಯೂಸ್ ಮಾಡೋದ್ರಿ ಫ್ರೆಂಡ್ಸ್. ಅದೇ ರೀತಿದು ಐರನ್ ಕಡಾಯಿ ಯಾವುದೇ ರೀತಿ ಆನ್ಲೈನಿಂದ ತರಿಸಿದ್ದಲ್ಲ, ಇದು ಹೊರಗಡೆಯಿಂದ ಮಾರ್ಕೆಟಲ್ಲಿ ತುಂಬಾ ಕಮ್ಮಿ ಬೆಲೆಗೆ ಸಿಕ್ಕಿದ್ರೆ ಫ್ರೆಂಡ್ಸ. ವಜನ್ ಕೂಡ ತುಂಬಾ ಇದೆ, ವೇಟ್ ಕೂಡ ತುಂಬ ಇದೆ ಫ್ರೆಂಡ್ಸ. ವೇಟ್ ಇರೋದ್ರಿಂದ ಜಾಸ್ತಿ ತಳ ಹತ್ತಂಗಿಲ್ಲ. ಇತ್ತೀಚೆಗಂತೂ ನೋಡ್ತಾ ಇದ್ದೀವಿ, ಪ್ರ ಕ ಹೇಳ್ತಾ ಇದ್ದಾರೆ. ಹಾಗೆ ಸೋಷಿಯಲ್ ಮೀಡಿಯಾದಿಂದ ಪ್ರತಿಯೊಂದು ಕೂಡ ನ ಪ್ರತಿಯೊಬ್ಬರಿಗೆ ಇಮಿಡಿಯೇಟ್ಲಾಗಿ ಇಮಿಡಿಯೇಟಾಗಿ ಮುಟ್ತವ ತಲುಪ್ತವ ಅನ್ನೋದಕ್ಕೆ ಸೋಷಿಯಲ್ ಮೀಡಿಯಾನೇ ಸಾಕ್ಷಿ ರೀ ಫ್ರೆಂಡ್ಸ. ಯಾಕಂದ್ರೆ ಇತ್ತೀಚೆಗೆ ಮೊದಲೆಲ್ಲ ಅಲ್ಯೂಮಿನಿಯಂ ಬಾಂಡೆ ಯೂಸ್ ಮಾಡಬೇಕು, ಸ್ಟೀಲ್ ಬಾಂಡೆ ಯೂಸ್ ಮಾಡಬಾರ್ದು ಅಂತ ಈ ರೀತಿ ಕೇಳ್ತಿದ್ದೇವೆ ರೀ ಫ್ರೆಂಡ್ಸ. ಆದರೆ ಈಗ ನಾನು ಕೂಡ ಸೋಷಿಯಲ್ ಮೀಡಿಯಾದೊಳಗೆ ನೋಡ್ತಾ ಇದ್ದೀನಿ, ಅಲ್ಯೂಮಿನಿಯಂ ಬಾಂಡೆ ಯೂಸ್ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಹಾನಿಕಾರಕ ಹಾನಿಕಾರಕ ಅದ. ಅದ್ರ ಸಲುವಾಗಿ ಐರನ್ ಪಾತ್ರೆ ಆಗಿರ್ಬೋದು ಅಥವಾ ಸ್ಟೀಲ್ ಪಾತ್ರೆನ ಯೂಸ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ಫ್ರೆಂಡ್ಸ. ನಾವು ಕೂಡ ಸಾಕಷ್ಟು ದಿನಗಳಿಂದ ಅದನ್ನು ಚೇಂಜ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ವಿ, ಇನ್ನೂ ಕೂಡ ಯಾವುದೇ ರೀತಿ ಚೇಂಜಸ್ನ ಮಾಡಿಲ್ಲ. ಆದರೂ ಕೂಡ ಇವತ್ತು ಹೊರಗಡೆ ಹೋಗಿದ್ರು, ಮ ರಸ್ತೆ ಬದಿಯಲ್ಲಿ ಮಾರುವಂಥ ಒಂದು ಐರನ್ ಕಡಾಯಿನ ತೊಗೊಂಡು ಬಂದಿದ್ದರು. ತುಂಬಾ ವಜನ್ ಇದೆ, ಅದ್ರ ಸಲುವಾಗಿ ಇದನ್ನು ಅದು ಇವತ್ತು ಕಾಸ್ಟಿಂಗ್ ಮಾಡ್ಕೊಂಡು ಆಯ್ತು ರೀ ಫ್ರೆಂಡ್ಸ. ಈಗ ನೋಡ್ರಿ ಸಂಜೆ ಟೈಮ್ ಈಗ ಆಲ್ರೆಡಿ ಆರೂವರೆ ಏಳು ಗಂಟೆ ಹತ್ತತ್ರ ಆಗ್ತಾ ಬರ್ತಾ ಇದೆ. ಹಪ್ಪಳ ಕೂಡ ಒಂದು ಸ್ವಲ್ಪ ಒಣಗಿದ್ರು ಫ್ರೆಂಡ್ಸ್. ಇನ್ನೂ ಎರಡು ದಿನ ಕೂಡ ಬಿಸಿಲಿಗೆ ಇಟ್ಕೋಬೇಕು. ಆದರೂ ಕೂಡ ಇವು ಇಷ್ಟು ಹಪ್ಪಳ ಮಸ್ತ್ ಬಂದಿದ್ದರು ಫ್ರೆಂಡ್ಸ್. ಒಂದು ಹಪ್ಪಳನೂ ಕೂಡ ಮುರಿದಿಲ್ಲ, ಹರಿದಿಲ್ಲ ಅಥವಾ ಸೀಳಿಲ್ಲ. ಈ ರೀತಿ ನಮ್ಮ ಭಾಷೆ ಒಳಗೆ ಏನು ಅಂತೀವಲ್ರಿ, ಯಾವುದು ಒಂದು ಹಪ್ಪಳನೂ ಕೂಡ ಆಗಿಲ್ಲ ಫ್ರೆಂಡ್ಸ. ಮಾಡಿದ್ಕೆ ಈ ರೀತಿ ಒಂದು ಬುಟ್ಟಿ ಒಳಗೆ ತುಂಬಿಟ್ಕೊಂಡ್ರೆ ಮಾಡ್ದವ್ರಿಗಂತೂ ತುಂಬಾ ಖುಷಿ ಆಗುತ್ತೆ ರೀ ಫ್ರೆಂಡ್ಸ. ನನಗೆ ಮಾತ್ರ ಮಾಡಬೇಕು, ಒಂದು ಸ್ವಲ್ಪ ಜಾಸ್ತಿ ಪ್ರಮಾಣದಾಗ ಮಾಡಬೇಕು. ಅದು ಮಾಡಿದ್ಕೆ ಅವತ್ತಿನ ದಿನ ಒಂದು ಬುಟ್ಟಿ ಒಳಗೆ ಹಾಕಿದ್ರೆ ತುಂಬ ಅಂದರೆ ಪೂರ್ಣ ಕಾಣಬೇಕು. ಅಂದ್ರೆ ಅವತ್ತಿನ ಕೆಲಸ ನನಗೆ ಭರ್ಪೂರ ಆಗ್ಯದ, ಇವತ್ತಿನ ಕೆಲಸ ಯೂಸ್ ಆಗ್ಯದ ಅನ್ನೋ ಮೈಂಡ್ಸೆಟ್ನೊಳಗೆ ನಾನು ಅದೀನಿ ರೀ ಫ್ರೆಂಡ್ಸ. ಹಾಗೆ ನೋಡ್ರಿ, ಅದೆಲ್ಲ ಹಪ್ಪಳ ಸಂಡಿಗೆನ ತೊಕ್ಕೊಂಡು ಬಂದು ಈಗ ಸಂಜೆ ರೊಟ್ಟಿನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ.
ಇವತ್ತಿನ ರೂಟೀನ್ ಒಳಗೆ ಮತ್ತೆ ಒಂದು ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಕ್ಯಾರೆಟ್ ಹಲ್ವಾ ರೆಸಿಪಿ ಇನ್ನೂ ಮೊದಲೊಂದು ಸಾರಿ ಶೇರ್ ಮಾಡ್ಕೊಂಡಿದ್ದೆ ಫ್ರೆಂಡ್ಸ. ಅದಕ್ಕಿಂತ ಮಸ್ತಾಗಿ ಟೇಸ್ಟಾಗಿ ಮಾಡುವಂಥ ಒಂದು ಕ್ಯಾರೆಟ್ ಹಲ್ವಾ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಇನ್ನೇನು ಬರೀ ಎರಡು ನಿಮಿಷ ವಿಡಿಯೋ ಅಷ್ಟೇ ಅದ ರೀ ಫ್ರೆಂಡ್ಸ. ವಿಡಿಯೋ ಅಂತೂ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಇದೇ ರೀತಿ ನೋಡಿರಿ, ಸಪೋರ್ಟ್ ಮಾಡಿರಿ. ಹಾಗೆ ನಿಮ್ಗೆ ಯಾವ ರೀತಿ ರೆಸಿಪಿ ಬೇಕು, ಹಾಗೆ ಸಮ್ಮರ್ ಹಪ್ಪಳ ರೆಸಿಪಿಗಳು ಯಾವ ರೀತಿ ಅಥವಾ ಸಂಡಿಗೆ ರೆಸಿಪಿಗಳು ಯಾವಾದರೂ ಬೇಕಿದ್ದರೆ ಅಥವಾ ನಿಮ್ಗೆ ಯಾವುದಾದ್ರೂ ಬೇರೆ ರೀತಿ ಸಂಡಿಗೆ ಹಪ್ಪಳದ ರೆಸಿಪಿ ಬೇಕಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿದ್ರೆ ಖಂಡಿತವಾಗ್ಲೂ ನಾನು ನೆಕ್ಸ್ಟ್ ಬರುವಂಥ ವಿಡಿಯೋದೊಳಗೆ ಶೇರ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ಈಗ ನೋಡಿರಿ, ಹಲ್ವಾ ಮಾಡೋಕ್ಕಂಥೇಳಿ ನಾನು ಗೋಡಂಬಿ ಮತ್ತು ಬಾದಾಮಿನ ಸ್ವಲ್ಪ ಜಜ್ಜಿ ಇಟ್ಕೋತಾ ಇದ್ದೀನಿ ರೀ. ಮೊದಲಿಗೆ ಕಡಾಯಿ ಕೂಡ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಇದನ್ನೆಲ್ಲ ಜಜ್ಜಿ ರೆಡಿ ಮಾಡಿ ಇಟ್ಕೊಂಡು ಕ್ಯಾರೆಟ್ ಕೂಡ ತುರ್ಕೊಂಡಾಗಿದ್ರೆ ಫ್ರೆಂಡ್ಸ. ಅದನ್ನೆಲ್ಲ ಪೂರ್ಣ ವಿಡಿಯೋ ಕ್ಲಿಪ್ನ ತೊಗೊಳೋದಾದರೆ ತುಂಬಾ ಲೆಂತಿ ಆಗುತ್ತೆ. ನನಗೂ ಕೂಡ ಅಷ್ಟೆಲ್ಲ ಪ್ರತಿಯೊಂದು ವಿಡಿಯೋ ಕೂಡ ಕ್ಯಾಪ್ಚರ್ ಮಾಡ್ಕೊಳ್ಳೋಕೆ ಸಾಧ್ಯನೇ ಆಗ ಆಗಲಿಲ್ಲ ರೀ ಫ್ರೆಂಡ್ಸ. ಅದ್ರ ಸಲುವಾಗಿ ಎಷ್ಟಾಗುತ್ತೋ ಅಷ್ಟು ಇಂಪಾರ್ಟೆಂಟ್ ಇರೋದನ್ನು ಪ್ರತಿಯೊಬ್ಬರಿಗೂ ಗೊತ್ತಿದ್ದು ತುರ್ಕೊಳ್ಳೋದಾಗಿರ್ಬೋದು, ಜಜ್ಕೊಳ್ಳೋದಾಗಿರ್ಬೋದು, ಅಥವಾ ಮೇಲ್ಕಡೆಯಿಂದ ಸಿಪ್ಪೆನ ತಿಕ್ಕೊ ತಕ್ಕೊಂಡು ಕ್ಯಾರೆಟ್ ಅಂತೂ ಇಷ್ಟು ಕಲರ್ಫುಲ್ ಅದ ರೀ, ಎಷ್ಟು ಕಲರ್ಫುಲ್ ಅದು ನೋಡಿದ್ರೆಪ್ಪ ಎಷ್ಟು ಚಂದ ಕಾಣ್ತದೆ. ವಿಡಿಯೋದಾಗ ಕೂಡ ಇನ್ನೂ ಒಂದು ಸ್ವಲ್ಪ ಲೈಟಾಗಿ ಬಂದಿದ್ರೆ ಫ್ರೆಂಡ್ಸ್, ಅಷ್ಟೊಂದು ಕ್ಲಿಯರಾಗಿ ಬಂದಿಲ್ಲ ಅಂತ ಅನ್ಕೋತೀನಿ. ಹಾಗೆ ನೋಡಿರಿ, ಒಂದು ಕಡಾಯಿಗೆ ನಾನೀಗ ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ಅದಕ್ಕೆ ಮೊದಲಿಗೆ ತುಪ್ಪ ಬಿಸಿ ಆದ ಕೂಡಲೇ ಬಾದಾಮಿ ಮತ್ತು ಗೋಡಂಬಿನ ಫ್ರೈ ಮಾಡ್ಕೋತೀನಿ ರೀ. ತುಂಬಾ ಈಸಿಯಾಗಿ ಮಾಡುವಂಥದ್ದು. ನಾನು ಮೊದಲಿಗೆ ಹಾಲು ಹಾಕಿ ಕ್ಯಾರೆಟ್ ಹಲ್ವಾನ ಮಾಡ್ಕೋತಾ ಇದ್ದೆ, ಹಾಲನ್ನ ಬಳಸ್ತಾ ಇದ್ದೆ. ಆದರೆ ಈ ಸಾರಿ ನಾನು ಹಾಲನ್ನ ಬಳಸ್ತಾ ಇಲ್ಲ ರೀ ಫ್ರೆಂಡ್ಸ. ಸುಮ್ಮನೆ ತುಪ್ಪದಲ್ಲೇ ಕ್ಯಾರೆಟ್ ತುರಿನ ಫ್ರೈ ಮಾಡಿಕೊಂಡು ಅದು ನೋಡಿರಿ ಒಂದು ನಾಲ್ಕರಿಂದ ಐದು ನಿಮಿಷ ಆದ ಕೂಡಲೇ ಈ ರೀತಿ ತುಪ್ಪದಲ್ಲಿ ಪೂರ್ಣ ಕ್ಯಾರೆಟ್ ತುರಿ ಫ್ರೈ ಆಗಿದ್ದಾರೆ ಫ್ರೆಂಡ್ಸ್. ಅದಕ್ಕೆ ನಾನು ಒಂದು ಬೌಲ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೋತಾ ಇದ್ದೀನಿ. ಈಸಿಯಾಗಿರುವಂಥ ರೆಸಿಪಿನೇ ರೀ ಫ್ರೆಂಡ್ಸ, ಎಲ್ಲರೂ ಕೂಡ ಮಾಡ್ತೀರ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ. ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ಮತ್ತೆ ಮುಂದಿನ ಲಾಗ್ನೊಳಗೆ ಇನ್ನೊಂದು ರೆಸಿಪಿ ಹಾಗೆ ಇನ್ನೊಂದು ಹೊಸ ರೀತಿ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು ಫ್ರೆಂಡ್ಸ್.